ಕಲ್ಲು ಮುಳ್ಳಿನ ಹಾದಿ ಸವೆಸಿ ಇಂದು ಜಾಹೀರಾತು ಕ್ಷೇತ್ರದಲ್ಲಿ ನಕ್ಷತ್ರವಾಗಿ ಮಿನುಗುತ್ತಿರುವ ಯಶಸ್ವಿ ಉದ್ಯಮಿ ನರೇಶ್ ಕುಮಾರ್. ಶಿವಮೊಗ್ಗದ ಗಲ್ಲಿ ಗಲ್ಲಿಯಲ್ಲಿ ಪೇಪರ್ ಹಾಕುತ್ತಿದ್ದ ಹುಡುಗ ಇಂದು ನೂರಾರು ಪತ್ರಿಕೆ, ಟಿವಿ ಚಾನೆಲ್ಗಳಿಗೆ ಜಾಹೀರಾತು ವಿತರಿಸುವ ಸಂಸ್ಥೆಯೊಂದನ್ನ ಕಟ್ಟಿ ಬೆಳೆಸಿ ನೂರಾರು ಜನರ ಬದುಕಿಗೂ ಆಸರೆಯಾಗಿದ್ದು ನಿಜಕ್ಕೂ ಸಾಹಸಗಾಥೆ.
ನಾನು ಹುಟ್ಟಿದ್ದು ಶಿವಮೊಗ್ಗದಲ್ಲಿ. ನನ್ನ ಎಜುಕೇಷನ್ನು ಸ್ಟಾರ್ಟ್ ಆಗಿದ್ದು ಶಿವಮೊಗ್ಗದ ಸರ್ಕಾರಿ ಸ್ಕೂಲ್ಗಳಲ್ಲಿ. ಯೂಶ್ವಲಿ ನೈಂಟಿ ಏಯ್ಟೀಸು ಆ್ಯಂಡ್ ನೈಂಟೀಸಲ್ಲಿ ಸರ್ಕಾರಿ ಸ್ಕೂಲ್ ಬಿಟ್ಟರೆ ಪ್ರೈವೇಟ್ ಸ್ಕೂಲ್ ತುಂಬ ಕಡಿಮೆ. ಪ್ರೈವೇಟ್ ಸ್ಕೂಲು ಅಂದರೆ ಅದೆಲ್ಲ ವೈಟ್ ಕಾಲರ್ ಇರೋ ಅಂಥ ಶ್ರೀಮಂತರ ಮಕ್ಕಳಿಗಿತ್ತು, ನಮ್ಮಂಥ ಬಡತನದಿಂದ ಬಂದ ಮಕ್ಕಳಿಗೆ ಇರಲಿಲ್ಲ. ಹಾಗಾಗಿ ನಮ್ಮ ಫ್ಯಾಮಿಲಿಯಲ್ಲಿ ಬಡತನ ಇರೋ ಕಾರಣ ನಾವು ಸರ್ಕಾರಿ ಶಾಲೆಯಿಂದ ಸ್ಟಡಿ ಸ್ಕೂಲ್ ಸ್ಟಡಿ ಮಾಡಿದ್ವಿ. ನನ್ನ ತಂದೆ, ನಮ್ಮ ತಾಯಿ ಮತ್ತು ನಮ್ಮ ಜೊತೆಗೆ ದೊಡ್ಡ ಫ್ಯಾಮಿಲಿ, ತುಂಬ ಕುಟುಂಬ. ಕುಟುಂಬದಲ್ಲಿ ನಾನು, ನನ್ನ ಚಿಕ್ಕಪ್ಪ, ಚಿಕ್ಕಪ್ಪನ ಮಕ್ಕಳು, ನಾವು ಎಲ್ಲ ಸೇರಿ ಸುಮಾರು ಒಂದು ಹದಿನೈದು ಜನ ನಾವು ಇದ್ವಿ. ಆ ಹದಿನೈದು ಜನ ಫ್ಯಾಮಿಲಿನಲ್ಲಿ ನಡೆಸುವಂಥದ್ದೇ ನಮ್ಮ ಅಜ್ಜಿ ಕೆಲಸ ಆಗಿತ್ತು. ನಮ್ಮ ಅಜ್ಜಿ ಕೆಲವು ಸ್ವಲ್ಪ ಕೆಲಸಗಳು ಮಾಡಿಕೊಂಡೇ ನಮ್ಮನ್ನೆಲ್ಲ ಸಾಕ್ತಾಯಿದ್ರು. ನಮ್ಮ ತಂದೆ ಈ ಬಿಲ್ಡಿಂಗಲ್ಲಿ ಕಾಂಟ್ರಾಕ್ಟ್ ಕೆಲಸಗಳನ್ನ ಮಾಡ್ತಾಯಿದ್ರು. ಬಿಲ್ಡಿಂಗ್ ಕಾಂಟ್ರಾಕ್ಟ್ ಕೆಲಸಗಳನ್ನ ಮಾಡ್ಕೊಳ್ತಾ ನಮ್ಮ ತಂದೆ ನನ್ನನ್ನು ಓದಿಸೋದು ಬರ್ಸೋದ್ರ ಬಗ್ಗೆ, ಯೂಶ್ವಲಿ ಈಗ ಏಯ್ಟೀಸ್ ನೈಂಟೀಸಲ್ಲೆಲ್ಲ ಓದಿಸೋದು ಬರೋ ಬಗ್ಗೆ ಬಗ್ಗೆ ಯಾರಿಗೂ ಅಷ್ಟಿಲ್ಲ, ಯಾಕಂದ್ರೆ ಜೀವನ ನಡೆಸೋದೇ ಕಷ್ಟ ಇತ್ತಲ್ವ. ಹಾಗಾಗಿ ನಮ್ಮ ತಂದೆನೂ ಈ ಬಿಲ್ಡಿಂಗಲ್ಲಿ ಕೆಲಸ ಮಾಡ್ಕೊಳ್ತಾ ಕಾ ಅವರು ಈ ಕಾರ್ಪೆಂಟರ್ ಇದೆಯಲ್ಲ, ಟೋಟಲ್ ಕಾಂಟ್ರಾಕ್ಟ್ ಹಿಡ್ದು ಕೆಲಸ ಮಾಡ್ತಾಯಿದ್ರು. ನಾನು ಶಾಲೆಗೆ ಹೋಗ್ತಾ ಹೋಗ್ತಾ ಅವ್ರ ಜೊತೆ ಕಾರ್ಪೆಂಟ್ರ್ ಕೆಲಸಗಳನ್ನ ನೋಡ್ತಾ ಇದ್ದೆ. ಅವರೆಲ್ಲ ಕಾಂಟ್ರಾಕ್ಟ್ ಇಳಿತಾಯಿದ್ರು, ಬಿಲ್ಡಿಂಗ್ಗಳಲ್ಲಿ ಕೆಲಸ ಹೇಳ್ತಾಯಿದ್ರು. ನಾನು ನನ್ನ ಚ ನಮ್ಮ ತಂದೆ ಜೊತೆಗೆ, ನನ್ನ ಚಿಕ್ಕಪ್ಪನ ಜೊತೆಗೆ ಸ್ವಲ್ಪ ಆ ಕಾರ್ಪೆಂಟ್ರ್ ಕೆಲಸ ನೋಡ್ಕೊಳ್ತಾ ಇದ್ದೆ. ಹಾಗೆ ಜರ್ನಿ ಮಾಡ್ತಾ ಮಾಡ್ತಾ ನನ್ನ ಶಾಲಾ ದಿನಗಳು ಇಲ್ಲಿ ಮುಗೀತು. ಇಲ್ಲಿಂದ ಸ್ವಲ್ಪ ನನಗೆ ಹುಬ್ಳಿಯಲ್ಲಿ ನನ್ನ ಹೈಸ್ಕೂಲನ್ನ ನಾನು ಓದಿದೆ. ನಮ್ಮ ಮಾವನೂ ಅಲ್ಲೇ ಇದ್ದರು. ಅವರಲ್ಲಿ ಡಿಪೋ ಅಸಿಸ್ಟೆಂಟ್ ಮ್ಯಾನೇಜರ್ ಆಗಿದ್ದರು ಕೆ ಎಸ್ ಆರ್ ಟಿ ಸಿಯಲ್ಲಿ. ಪಾಲಿಶ್ಡ್ ಆಗಿದ್ದರು. ನಾನು ಮೋಸ್ಟ್ಲಿ ಅಲ್ಲೇ ಸೇರಿಕೊಂಡೆ. ಸ್ವಲ್ಪ ಆರಾಮಾಗಿ ಶ್ರೀಮಂತಿಕೆ ಇತ್ತು ಅಲ್ಲಿಂದ ಸ್ವಲ್ಪ ನಮ್ಮ ನಮ್ಮ ಮಾವನ ಮನೇಲಿ. ಆ ಶ್ರೀಮಂತಿಕೆ ಇದೆ, ಇಲ್ಲೆಲ್ಲ ಚೆನ್ನಾಗಿ ಓದ್ಬೋದು ಅಂತಲ್ಲಿ ಅಲ್ಲೇ ನಾನು ಹೈಸ್ಕೂಲು ಓದ್ಕೊಂಡೆ. ಹೈಸ್ಕೂಲು ಸ್ಟಡಿ ಮಾಡ್ಕೊಂಡು ಮತ್ತು ಹೈಸ್ಕೂಲ್ ಬಿಟ್ಟು ಮೂರ್ನಾಲ್ಕು ವರ್ಷ ಹುಬ್ಳಿ ಸ್ಟಡಿ ಮಾಡಿ ಅಲ್ಲಿಂದ ಮತ್ತೆ ನಾನು ಶಿವಮೊಗ್ಗಕ್ಕೆ ಬಂದೆ. ಶಿವಮೊಗ್ಗಕ್ಕೆ ಬಂದೆ ಮತ್ತು ಮತ್ತು ಅದೇ ಯೂಶ್ವಲಿ ಸರ್ಕಾರಿ ಕಾಲೇಜು, ಸಹ್ಯಾದ್ರಿಯಲ್ಲಿ ಸೇರಿಕೊಂಡೆ, ಡಿ ವಿ ಎಸ್ ಅಲ್ಲಿ ಓದ್ಕೊ ಓದಿದೆ, ಆಮೇಲೆ I T I ಮಾಡಿಕೊಂಡೆ. ಹೀಗೆ ನನಗೆ ಆಮೇಲೆ ಎನ್ I S ಅಲ್ಲಿ ಜಾಬ್ ಓರಿಯೆಂಟೆಡ್ ಕೋರ್ಸ್ಗಳು ಮಾಡಿಕೊಂಡೆ. ಮಾಡ್ತಾ ಮಾಡ್ತಾ ನನಗೊಂದು ಬಹಳ ಆಸೆ ಇದ್ದಿದ್ದು, ನಾನು ಎಲ್ ಎಲ್ ಬಿ ಸೇರಬೇಕು, ನಾನು ಅಡ್ವೊಕೇಟ್ ಆಗಬೇಕು. ನನಗೆ ಈ ಫೀಲ್ಡ್ ಬರೋಕ್ಕಿಂತ ಮುಂಚೆ ನನಗೆ ಆಸೆ ಇದ್ದಿದ್ದೆ ನಾನು ಅಡ್ವೊಕೇಟ್ ಆಗಬೇಕು ಅಂತ. ಯಾಕೆಂದರೆ ಸುಮಾರು ಜನ ಅವಾಗೆಲ್ಲ ಯೂಶ್ವಲಿ ಎಜುಕೇಷನ್ನು ಅಂದರೆ ಡಾಕ್ಟ್ರು ಮತ್ತು ಇಂಜಿನಿಯರಿಂಗು, ಈ I A S I P S ಎಲ್ಲ ಓದೋದೆಲ್ಲ ಕಲ್ಪನೆ ಶ್ರೀಮಂತರ ಮಕ್ಳಿಗೆ ಮಾತ್ರ ಇತ್ತು. ಬಡವ್ರ ಮಕ್ಳಿಗೆ ಒಂದೇ ಇದ್ದಿದ್ದು ಅಡ್ವೊಕೇಟ್ ಆಗಬೇಕು ಅಂತ. ಅಡ್ವೊಕೇಟ್ ಆಗೋಕ್ಕೆ ತುಂಬ ದುಡ್ಡು ಬೇಕಾಗಿರಲಿಲ್ಲ, ಅದು ಶಾಲಾ ಫೀಸ್ಗಳು ಏನಾರ ಒಂದಿಷ್ಟು ಮಾಡ್ಕೊಳ್ಬೋದಿತ್ತು. ಅದು ಮಾಡ್ಕೊಂಡೆ ನಾವು ಅಡ್ವೊಕೇಟ್ ಆಗೋದು. ಬಟ್ ಆ ಅಡ್ವೊಕೇಟ್ ಆಗೋಂಥ ಕನಸು ನನಗೆ ಆಗಲಿಲ್ಲ. ಹೀಗೆ ನಾವು ಕಾಲೇಜು ಸೇರಬೇಕಾದ್ರೆ ನನ್ನ ಅಜ್ಜಿ ಒಂದಿಷ್ಟೇನೋ ಕೆಲಸ ಮಾಡಿದ್ದು, ಕೂಲಿ ಮಾಡಿದ್ದೆಲ್ಲ ದುಡ್ಡು ಇಟ್ಕೊಂಡು ನನ್ನ ಕಾಲೇಜು ಫೀಸ್ ಕಟ್ತಾರೆ. ಆವಾಗ ನನಗೆ ಸ್ವಲ್ಪ ಅನಿಸುತ್ತೆ, ನಾವು ನಮ್ಮ ಮನೆಯಿಂದ ದುಡಿಮೆ ಮಾಡ್ಕೊಂಡು ಫೀಸ್ ಕಟ್ಕೊಂಡು ನಾವು ಮಾಡೋದ್ರಲ್ಲಿ ಅಗತ್ಯ ಇಲ್ಲ. ನಮ್ಮ ದುಡಿಮೆ ನಾವೇ ಮಾಡ್ಕೊಂಡು ನಮ್ಮ ಸ್ಕೂಲ್ನ ನಾವೇ ಸ್ಟಡಿ ಮಾಡಿ ನಮ್ಮ ಎಜುಕೇಷನ್ ನಾವೇ ಮುಗಿಸ್ಬೇಕು, ನಾವೇ ನಮ್ಮ ದಾರಿ ಹುಡ್ಕೊಬೇಕು ಅಂತ ಹೇಳಿ ಆವಾಗ ನನಗನ್ಸುತ್ತೆ. ಅಂದಾಗ ನಾನು ಹುಡುಕ್ತಾ ಇರ್ತೀನಿ. ಆವಾಗ ನಮಗೆ ಕೆಲಸ ಪಾರ್ಟ್ ಟೈಮ್ ಕೆಲಸ, ಕಾಲೇಜ್ ಓದಬೇಕಾದ್ರೆ ಪಾರ್ಟ್ ಟೈಮ್ ಕೆಲಸ ಅನ್ನೋದೇ ಈಗಿಂದ ನೈಂಟೀಸಲ್ಲಿ ಇರಲಿಲ್ಲ. ಪಾರ್ಟ್ ಟೈಮ್ ಕೆಲಸ ಅಂದರೆ ಬೆಳಗ್ಗೆ ಪತ್ರಿಕೆ ಅಥವಾ ಸಂಜೆ ಪತ್ರಿಕೆ, ಬೇರೆ ಎರಡೇ ಆಪ್ಷನ್ ಇದ್ದಿತ್ತು. ಅದು ಬಿಟ್ಟರೆ ನೀವು ಬೇರೆ ಬೇರೆ ಆಪ್ಷನ್ಸ್ ತುಂಬ ಕಡಿಮೆ ಇತ್ತು. ಈಗಿನ ಥರ ಹೇಳ್ದಂಗೆ ಜೊಮ್ಯಾಟೊ ಮಾಡಿದೆ, ಓಲಾ ಮಾಡಿದೆ, ಊಬರ್ ಮಾಡಿದೆ, ಆ ಥರ ಯಾವ ಆಪ್ಷನ್ಸು ಇರಲಿಲ್ಲ. ಒನ್ ಅವರ್ ಟೂ ಅವರ್ ಕಾರ್ಯಕ್ರಮಗಳ ಯಾವ ಕೆಲಸಗಳು ಪಾರ್ಟ್ ಟೈಮ್ ಸಿಗ್ತಾ ಇರಲಿಲ್ಲ. ಆವಾಗ ಪಾರ್ಟ್ ಟೈಮ್ ಸಿಗ್ತಾ ಇರೋದೇ ಯಾವ್ದಾರ ಒಂದು ಕಡೆ ಹೋಗಿ ಅಕೌಂಟ್ಸ್ ಅಕೌಂಟೆಂಟಾಗಿ ಸಂಜೆ ಕಾಲೇಜ್ ಮುಗಿಸ್ಕೊಂಬಂದು ಒಂದು ನಾಲ್ಕು ಗಂಟೆಯಿಂದ ಎಂಟು ಒಂಬತ್ತರ ತನಕ ಕೆಲಸ ಮಾಡೋದು, ಅಥವಾ ಪತ್ರಿಕೆ ಆಫೀಸ್ಗಳಲ್ಲಿ ಹೋಗಿ ಸಂಜೆ ಹೊತ್ತು ಕೆಲಸ ಮಾಡೋದು, ಅಥವಾ ಡಿ ಡಿ ಪಿ ಏನಾರ ಮಾಡಿಕೊಡೋದು, ಅಥವಾ ಪತ್ರಿಕೆ ಆಫೀಸ್ಗಳಲ್ಲಿ ಬಂಡ್ಲುಗಳ ಪ ಪತ್ರಿಕೆಗಳು ಬೇರೆ ಬೇರೆ ಊರಿಗೆ ಕಳಿಸೋ ಅಂಥದ್ದು, ಈ ಥರ ಜಾಬ್ಗಳು ಮಾತ್ರ ಇತ್ತು ನೈಂಟೀಸಲ್ಲಿ. ಅದು ಬಿಟ್ಟರೆ ಬೇರೆ ಜಾಬ್ಸ್ಗಳು ಹುಡ್ಕೋದು ಭಾಳ ಕಷ್ಟ ಇತ್ತು. ಈಗೆಲ್ಲ ತುಂಬ ವರ್ಲ್ಡ್ ವೈಡ್ ಆಪರ್ಚುನಿಟೀಸ್ ಇದೆ. ನಮಗೆಲ್ಲ ನೈಂಟೀಸಲ್ಲೆಲ್ಲ ಮೋಸ್ಟ್ಲಿ ನೈಂಟೀಸಲ್ಲಿ ಇರೋರಿಗೆ ಈ ಅನುಭವ ನಾನು ಹೇಳ್ತಾ ಇರೋದು ಅರ್ಥ ಆಗಿರ್ಬೋದು. ಮೋಸ್ಟ್ಲಿ ಅವರು ಈ ಅನುಭವಗಳು ಕೆಲವರೆಲ್ಲ ಪಡೆದಿರ್ತಾರೆ. ತೊಂಬತ್ತನೇ ಇಸ್ವಿಯಲ್ಲಿದ್ದಾಗ ನನಗೆ ಪತ್ರಿಕೆ, ನಾನು ಎಸ್ ಎಲ್ ಸಿ ಮುಗಿಸ್ಕೊಂಡು ಏಯ್ಟಿ ನೈನ್ ನೈಂಟಿಯಲ್ಲಿ ಕಾಲೇಜು ಜಾಯ್ನ್ ಆದೆ, ನೈಂಟಿ ಏಯ್ಟಿ ನೈನಲ್ಲಿ. ಅದಾದಮೇಲೆ ನನ್ನ ಫೀಸು, ನನ್ನ ಇದು, ನನ್ನ ಬಸ್ ಪಾಸು, ಇದಕ್ಕೆಲ್ಲ ಆಲ್ಟರ್ನೇಟಿವ್ ಹುಡ್ಕೊಂಡಿದ್ದೆ ನಾನು ಪತ್ರಿಕೆಯಲ್ಲಿ ಪತ್ರಿಕೆ ಹಾಕೋ ಕೆಲಸ.
ಮೇಲಾಗಿ ಬಡತನದಿಂದ ಮನೆಯ ಜವಾಬ್ದಾರಿ ಇವರ ಹೆಗಲಿಗೇರಿತ್ತು. ಬಿಎ ಪದವಿ ಪಡೆದಿದ್ದ ಇವರು ಸ್ಥಳೀಯ ಪತ್ರಿಕೆಯೊಂದರ ಸರ್ಕ್ಯುಲೇಷನ್ಗಾಗಿ ಸೇರಿದ್ರು. ಸಾವಿರದ ಒಂಬೈನೂರ ತೊಂಬತ್ತೆಂಟರ ಹೊತ್ತಿಗೆ ತನ್ನದೇ ಆದ ಸ್ವಂತ ಜಾಹೀರಾತು ವಿನ್ಯಾಸ, ರಚನೆ ಮತ್ತು ಬಿಡುಗಡೆ ಸಂಸ್ಥೆಯನ್ನ ಸ್ಥಾಪಿಸುವ ಹಂಬಲದಿಂದ ಶಿವಮೊಗ್ಗದ ಗಾಂಧಿ ಬಜಾರಿನ ಪುಟ್ಟ ಮಳಿಗೆಯೊಂದರಲ್ಲಿ ಇಬ್ಬರು ಸಿಬ್ಬಂದಿಯೊಂದಿಗೆ ಝೇಂಕಾರ್ ಅಡ್ವರ್ಟೈಸಿಂಗ್ ಕಚೇರಿ ಆರಂಭಿಸಿದ್ರು.
ಒಂದು ಆರ್ಥಿಕವಾಗಿ ನಾವು ಎಲ್ಲ ಇನ್ನೂ ಬೆಳಿ ನಾವೆಲ್ಲ ಬೆಳಿಬೇಕು, ನಮ್ಮ ಕುಟುಂಬ ಬೆಳಿಬೇಕು, ನಮ್ಮಲ್ಲಿರೋರೆಲ್ಲ ಬೆಳಿಬೇಕು ಅಂದರೆ, ಸೊ ಆ ಇಚ್ಛೆ ಮಾಡ್ಕೊಂಡು ನಾವೇನು ಮಾಡಿದ್ವಿ, ಏಜೆನ್ಸಿ ಪತ್ರಿಕೆಗಳಲ್ಲಿ ಮುಂಗಾರು ಅಂತ ಏಜೆನ್ಸಿಗಳನ್ನು ನಾನು ಅದನ್ನು ತೊಗೊಂಡು, ಮುಂದೆ ಮ ಬೆಳಿಗ್ಗೆ ಪತ್ರಿಕೆಗಳು ಜಿಲ್ಲಾದ್ಯಂತ ನಾನು ಏಜೆನ್ಸಿಗಳನ್ನ ತೊಗೊಂಡು ಅದರಲ್ಲೊಂದಿಷ್ಟು ಕಮಿಷನ್ಸ್ಗಳನ್ನೆಲ್ಲ ಏಜೆನ್ಸಿ ಕಮಿಷನ್ನ ತೊಗೊಂಡು ಕೆಲಸ ಮಾಡ್ತಾ ನಾನು ನನ್ನದೇ ಒಂದು ಸಂಸ್ಥೆ ಕಟ್ಟಬೇಕು ಅಂತ ಒಂದು ಆಸೆ ಹುಟ್ಟುತ್ತೆ. ಆ ಆಸೆ ಹುಟ್ಟಾಗ ನಾನು ಯಾರ ಹತ್ರನೂ ಡಿಸ್ಕಸ್ ಮಾಡೋಕ್ಕಾಗಲ್ಲ. ಆವಾಗ ಆತ್ಮೀಯ ಗೆಳೆಯ ಅಂತ ಇದ್ದವನೇ ನನಗೆ ರೂಪೇಶ್ ರೂಪೇಶ್ ಅಂತ ಹೇಳಿ ನನ್ನ ಗೆಳೆಯ. ನನಗೆ ಇವತ್ತು ನಾವಿಬ್ಬರ ಜೊತೆಯಲ್ಲೇ ಜರ್ನಿ ಮಾಡ್ತಾಯಿದ್ದೀವಿ, ಇಬ್ಬರ ಜೊತೆಯಲ್ಲೇ ಕೆಲಸ ಮಾಡ್ತಾಯಿದ್ದೀವಿ, ಇಬ್ಬರು ಈ ಸಂಸ್ಥೆನೇ ಇಬ್ಬರು ನಡೆಸ್ಕೊಂಡು ಹೋಗ್ತಾಯಿದ್ದೀವಿ. ಅವನ ಹತ್ರ ನಾನು ಡಿಸ್ಕಸ್ ಮಾಡ್ತೀನಿ, ನನ್ನ ಗೆಳೆಯನ ಹತ್ರ, ಇಲ್ಲ ಮರೆ ಒಂದು ಅಡ್ವರ್ಟೈಸ್ಮೆಂಟ್ ಏಜೆನ್ಸಿ ಮಾಡೋಣ, ಇಷ್ಟೆಲ್ಲ ಅಡ್ವರ್ಟೈಸ್ಮೆಂಟ್ ಕಲೆಕ್ಟ್ ಮಾಡ್ತೀನಿ ನಾನು ಸರ್ಕ್ಯುಲೇಷನ್ ಜೊತೆಗೆ ಕ್ರಾಂತಿಪ ಪತ್ರಿಕೆಗೆ ಮತ್ತು ಬೇರೆ ಬೇರೆ ಪತ್ರಿಕೆಗಳಿಗೆ ಅಡ್ವರ್ಟೈಸ್ಮೆಂಟ್ ಕಲೆಕ್ಟ್ ಮಾಡಿ ಕೊಡ್ತಾಯಿದ್ದೆ ಸ್ವಲ್ಪ ಕಮಿಷನ್ ಬೇಸಿಸಲ್ಲಿ. ಒಂದು ಅಡ್ವರ್ಟೈಸ್ಮೆಂಟ್ ಕಲೆಕ್ಟ್ ಮಾಡ್ತಾ ಇರ್ತೀನಲ್ಲ, ಆ ಒಂದೇ ಇದ್ರಲ್ಲಿ ನನಗೊಂದು ಆಸೆ ಹುಡ್ತು, ಈ ಅಡ್ವರ್ಟೈಸ್ಮೆಂಟ್ ಕಲೆಕ್ಟ್ ಮಾಡ್ತಾ ಮಾಡ್ತಾ ನಾವು ಯಾಕೆ ಏಜೆನ್ಸಿಯಾಗಿ ಕನ್ವರ್ಟ್ ಆಗಬಾರ್ದು ನಾನು.
ನಮಸ್ಕಾರ, ನಾನು ರೂಪೇಶ್ ಅಂತೇಳಿ. ನನ್ನ ಬಾಲ್ಯದ ಗೆಳೆಯ ನರೇಶ್. ನರೇಶ್ ನಾನು ಒಟ್ಟಿಗೆ ಸಹಪಾಠಿಗಳು ಮತ್ತು ಒಟ್ಟಿಗೆ ಆಡಿ ಬೆಳೆದಂಥ, ಒಂದು ಬೀದಿಯಲ್ಲಿ ಬೆಳೆದಂಥ ಹುಡುಗರು. ಸರಿಸುಮಾರು ನಮ್ಮ ಇಬ್ಬರಿಗೂ ಒಂದೇ ವಾರಿಗೆಯವರು ಕೂಡ, ಐವತ್ತ್ಮೂರು ವರ್ಷದ ಇದು. ಈ ಚಿಕ್ಕಂದಿಂದಲೂ ನಾನು ನೋಡ್ತಾ ಬಂದಿರೋವಂಥ ಯುವ ಉದ್ಯಮಿ ಹುಡುಗ. ಈ ನರೇಶ್ ಅವರು ಆರಂಭದಲ್ಲಿ ಶಿವಮೊಗ್ಗದ ಗಾಂಧಿ ಬಜಾರಿನ ಎರಡನೇ ಕ್ರಾಸಲ್ಲಿ ಒಂದು ಪತ್ರಿಕೆ ಹಾಕೋ ಹುಡುಗನಾಗಿ ಕಾರ್ಯ ಶುರು ಮಾಡ್ತಾರೆ. ಅವಾಗಿಂದ ನೋಡ್ಕೊಂಬಂದೆ. ಅವಾಗಿಂದನೂ ಕೂಡ ಅದೇ ಲವಲವಿಕೆಯಲ್ಲಿ ಮಾಡ್ಕೊಳ್ತಾ, ನಂತರದಲ್ಲಿ ಒಂದು ಪತ್ರಿಕೆಯಲ್ಲಿ, ಕ್ರಾಂತಿದೀಪ ಪತ್ರಿಕೆಯಲ್ಲಿ ಕೆಲಸ ಮಾಡ್ತಾ, ಆ ನಂತರದಲ್ಲಿ ಒಂದು ಸಣ್ಣದೊಂದು ಜಾಹೀರಾತು ಸಂಸ್ಥೆ ಹುಟ್ಟಾಕಬೇಕು ಅನ್ನೋ ಒಂದು ಮನೋಭಿಲಾಷೆಯಿಂದ ನನ್ನ ಜೊತೆಗೆ ಒಂದು ಚರ್ಚೆ ಮಾಡಿದ್ರು. ಹಿಂಗಿದೆ, ಏನು ಮಾಡಲಿ ಈ ಥರದ್ದು ಅಂತ. ನಾನು ತುಂಬ ಖುಷಿಪಟ್ಟೆ, ಬೆಂಬಲವಾಗೂ ನಾನು ನಿಂತೆ, ಮಾಡಿ ನೀವು ಒಳ್ಳೆಯದಾಗತ್ತೆ ಅಂತೇಳಿ. ಅದು ಆರಂಭಿಸಿದ್ರು. ಅದು ಆರಂಭಿಸಿದ ಫಲ ಸಿಕ್ತು. ಫಲ ಎಲ್ಲಿವರೆಗೂ ಸಿಕ್ತು ಅಂತ ಹೇಳಿದರೆ, ಶಿವಮೊಗ್ಗದ ನೆಹರು ರಸ್ತೆಯಲ್ಲಿ ಕೂಡ ಕೆಲವೇ ವರ್ಷಗಳಲ್ಲಿ ಒಂದು ಕಚೇರಿಯನ್ನು ಉದ್ಘಾಟನೆ ಮಾಡ್ತಾರೆ. ಕಚೇರಿಯಲ್ಲಿ ಕೂಡ ಒಳ್ಳೆ ಸುಸಜ್ಜಿತವಾದ ಕಚೇರಿ ಮಾಡ್ತಾರೆ. ಜೊತೆಗೆ ಕಚೇರಿ ಮಾಡ್ತಾ ಎಲ್ಲ ಪತ್ರಿಕೆಗಳ ಜಾಹೀರಾತು, ಟಿ ವಿ ಜಾಹೀರಾತು ಮತ್ತು ಉಳಿದಂಥ ಬೇರೆ ಬೇರೆ ಥರದ ಜಾಹೀರಾತು ಕ್ಷೇತ್ರದಲ್ಲಿ ಒಂದು ಹೊಸ ಮೈಲುಗಳನ್ನು ಶುರು ಮಾಡಿದ್ರು. ಅದು ಶಿವಮೊಗ್ಗದಲ್ಲಿ ಯಶಸ್ಸು ಕೂಡ ಕಾಣ್ತು. ಅದೇ ಥರ ಹೋರ್ಡಿಂಗ್ಸು ಇನ್ನೊಂದು.
ಸೊ ಈಗ ಬರ್ತಾ ಬರ್ತಾ ನಮಗೆ ಈ ಲೋಕಲ್ ಪತ್ರಿಕೆಗಳಲ್ಲಿ ದಿನಪತ್ರಿಕೆಗಳಲ್ಲಿ ಕೆಲಸ ಮಾಡ್ತಾ ನಾನು ಜಾಹೀರಾತು ಕೆಲಸ ಕಲೆಕ್ಟ್ ಮಾಡ್ತಾಯಿದ್ದೆ. ಜಾಹೀರಾತು ಎಲ್ಲ ಪತ್ರಿಕೆಗಳ ಬಿಡುಗಡೆ ಮಾಡ್ತಾಯಿದ್ದೆ ಆ ಟೈಮಲ್ಲೇ. ಆವಾಗ ನಮಗೊಂದು ಹುಟ್ಟಿದ್ದ ಆಸೆ, ಈ ನೈಂಟಿ ಸಿಕ್ಸ್ ನೈಂಟಿ ಏಯ್ಟ್ ಒಳಗಡೆ ನಾವೊಂದು ಏಜೆನ್ಸಿ ಮಾಡಬೇಕು, ಜಾಹೀರಾತು ಏಜೆನ್ಸಿ ಮಾಡಬೇಕು, ಅಡ್ವರ್ಟೈಸ್ಮೆಂಟ್ ಏಜೆನ್ಸಿ ಮಾಡಬೇಕು ಅಂಥೇಳಿ. ಒನ್ಲಿ ಆವಾಗ ನಾವು we are only thinking only in the print ads. Print ಬಗ್ಗೆ ಬಿಟ್ಟು there is no alternative ಅವಾಗೆಲ್ಲ ಇರಲಿಲ್ಲ. The nineteen ninety ಫೈವ್ಸಲ್ಲೆಲ್ಲ they are looking only in the print ads. So ನಾವೇನು ಮಾಡಿದ್ವಿ, we are thinking only print ad ಮಾಡೋದಕ್ಕೆ we plan and take ಒಂದು ಏನೋ ಏಜೆನ್ಸಿ ಮಾಡೋಣ ಅಂಥೇಳಿ ಪ್ಲಾನ್ ಮಾಡ್ಕೊಂಡ್ವಿ. We started ಒಂದು ಏಜೆನ್ಸಿ. ಬಟ್ ಏಜೆನ್ಸಿ ನೇಮ್ ಬಂದಾಗ ಜಯಂಕಾ ಟುಡೇ ಅಂತ ಹೇಳಿ ರೂಪೇಶ್ ಅವರೇ ಒಂದು ಅಲ್ಲಿ ಪತ್ರಿಕೆ ಪ್ರಿಂಟ್ ಆಗ್ತಾಯಿತ್ತು. ಅಲ್ಲೆಲ್ಲ ಕೆಲವು ಬುಕ್ಸ್ಗಳು ಪ್ರಿಂಟ್ ಆಗ್ತಾಯಿತ್ತು. ಕೆಲವು ಅಲ್ಲೆಲ್ಲ ಮಧ್ಯದೆಲ್ಲ ಆ ಪ್ರಿಂಟಿಂಗ್ ಯೂನಿಟಲ್ಲಿ ಬೇರೆ ಬೇರೆ ಥರದ ಬುಕ್ಸ್ಗಳು ಮತ್ತು ಕಾದಂಬರಿಗಳು ಕ ಇದೆಲ್ಲ ಅಲ್ಲಿ ಪ್ರಿಂಟ್ ಆಗ್ತಾಯಿತ್ತು. ಅದರಲ್ಲಿ ಜೇಂಕಾರ್ ಅಂತ ಒಂದು ಬುಕ್ಸ್ ಇತ್ತು. ಆ ಜೇಂಕಾರ್ ಅಂತ ಬುಕ್ಸನ್ನೇ ನಾವು ಜೇಂಕಾರ್ ಅಡ್ವರ್ಟೈಸಿಂಗ್ ಅಂತ ಹೇಳಿ ನಾವು ಮಾಡ್ಕೊಂಬಂದ್ವಿ. ಇದು very difficult to open the even also personal account and current account. So personal account it's okay, but current account ಇದ್ದರೆ ವೆರಿ ಡಿಫಿಕಲ್ಟು. ಅದಕ್ಕೆ ನಾನು ಆ ಒಂದು ಅರ್ಬನ್ ಸೊಸೈಟಿಯಲ್ಲಿ ಅಕೌಂಟ್ ಓಪನ್ ಮಾಡೋಕ್ಕೆ ಜೇಂಕಾರ್ ಅಡ್ವರ್ಟೈಸಿಂಗ್ ಅಂತೇಳಿ ಆ ಅಕೌಂಟ್ ಓಪನ್ ಮಾಡೋದಕ್ಕೆ ನಾನು ಇನ್ಫ್ಲುಯೆನ್ಸ್ ಮಾಡಿಸೋ ಪರಿಸ್ಥಿತಿ ಬಂದ್ಬಿಟ್ಟಿತ್ತು. ಐನೂರು ರೂಪಾಯಿ ನನ್ನ ತಾಯಿ, ಈಗೇನು ನನ್ನ ಆಫೀಸ್ ನೋಡ್ಕೊಳ್ತಾ ಇದ್ದಾರೆ ನನ್ನ ಮದರು, ಅವ್ರ ಹತ್ರ ಸಾಲ ಇಸ್ಕೊಂಡು ಹೋಗಿದ್ದೆ. ಏನಕ್ಕೆ ಬೇಕಪ್ಪ ಅಂದರೆ ಒಂದು ಅಕೌಂಟ್ ಓಪನ್ ಮಾಡಬೇಕು, ಒಂದು ಫೈವ್ ಹಂಡ್ರೆಡ್ ಕೊಡು ಕೊಡ್ತೀನಿ ವಾಪಸ್ಸು ಅಂತ ನಮ್ಮ ತಾಯಿ ಹತ್ರ. ಆಗ ನಮ್ಮ ತಾಯಿ ಎಲ್ಲ ಲೆಕ್ಕ ಇಟ್ಕೊಳ್ತೀವಿ, ಇವತ್ತು ಹೆಂಗೆ ಲೆಕ್ಕ ಇಟ್ಕೊಂಡು, ಇವತ್ತು ಅವರೇ ಲೆಕ್ಕ, ಅವಾಗೂ ಪಕ್ಕ ಇದೇ ಲೆಕ್ಕ ಇಟ್ಕೊಂಡೇ ಕೂತ್ಕೊಂಡಿದ್ರು. ನೋಡಪ್ಪ ಫೈವ್ ಹಂಡ್ರೆಡ್ ಕೊಟ್ಟಿದ್ದೀನಿ, ಇದಕ್ಕೆ ತಗೊಂಡಿದ್ಯಾ, ನನಗೆ ವಾಪಸ್ ಕೊಡ್ಬೇಕು, ಆಯ್ತು ನಾನು ವಾಪಸ್ ಕೊಡ್ತೀನಿ ಅಂತ ಹೇಳಿ ನನ್ನ ತಾಯಿ ಹತ್ರ ಸಾಲ ತೊಗೊಂಡೋಗಿ ಫೈವ್ ಹಂಡ್ರೆಡ್ ರುಪೀಸು ನಾನು ಜೇಂಕಾರ್ ಅಡ್ವರ್ಟೈಸಿಂಗಿಂದ ಸಂಸ್ಥೆ ಸ್ಟಾರ್ಟ್ ಮಾಡ್ಕೊಂಡು ನಾನು ನನ್ನ ಗೆಳೆಯ ರೂಪೇಶ್ ಸೇರಿ ಸ್ಟೇಟ್ ಮಾಡಿದ್ದು. ಆವಾಗ ನಮ್ಗೆ ಐಡಿಯಾ ಹುಟ್ಟಿದ್ದು. ಆವಾಗ ಪತ್ರಿಕೆಗಳಲ್ಲಿ, ಲೋಕಲ್ ಪತ್ರಿಕೆಗಳಲ್ಲಿ ನಾವು ಅಡ್ವರ್ಟೈಸ್ಮೆಂಟ್ನ.
ಸಂಜೆ ಕಾಲೇಜಿನಲ್ಲಿ ಬಿಎ ವಿದ್ಯಾಭ್ಯಾಸ ಮಾಡುತ್ತಲೇ ಸ್ಥಳೀಯವಾಗಿ ನಡೆಯುತ್ತಿದ್ದ ಸೇಲ್ಸ್ ಎಕ್ಸಿಬಿಷನ್ಗಳ ಕರಪತ್ರ ವಿತರಣೆ, ಸಣ್ಣ ಪುಟ್ಟ ಜಾಹೀರಾತು ವಿತರಣೆಯಿಂದ ಆರಂಭವಾದ ಸಂಸ್ಥೆ ಜೇಂಕಾರ್ ಅಡ್ವರ್ಟೈಸಿಂಗ್ ಈಗ ಹೆಮ್ಮರವಾಗಿ ಬೆಳೆದು ರಾಷ್ಟ್ರ ಮಟ್ಟದಲ್ಲಿಯೂ ಕೀರ್ತಿ ಪತಾಕೆ ಹಾರಿಸಿದೆ. ಅಲ್ಲದೆ ಸ್ಥಳೀಯ ಹಾಗೂ ರಾಜ್ಯ ಮಟ್ಟದ ಪತ್ರಿಕೆಗಳ ನಿರಂತರ ಸಂಪರ್ಕದೊಂದಿಗೆ ದಿನಪತ್ರಿಕೆಗಳು, ರೇಡಿಯೋ, ಟಿವಿಗಳಲ್ಲಿ ಸ್ಥಳೀಯ ಉದ್ದಿಮೆಗಳ ಜಾಹೀರಾತು ರಚಿಸಿ ಬಿಡುಗಡೆಗೊಳಿಸುತ್ತಾ ಇದ್ದ ಜೇಂಕಾರ್ ಅಡ್ವರ್ಟೈಸಿಂಗ್ ಕೇವಲ ಒಂದೆರಡು ವರ್ಷದಲ್ಲಿಯೇ ತನ್ನ ಕಾರ್ಯಕ್ಷೇತ್ರವನ್ನ ವಿಸ್ತರಿಸಿಕೊಂಡಿತು. ಇಂದು ಬೆಂಗಳೂರಿನ ರಾಜಾಜಿನಗರದ ಇಎಸ್ಐ ಆಸ್ಪತ್ರೆ ಮುಂಭಾಗದಲ್ಲಿ ತಮ್ಮದೇ ಆದ ಸ್ವಂತ ಕಟ್ಟಡದಲ್ಲಿ ಜೇಂಕಾರ್ ಅಡ್ವರ್ಟೈಸಿಂಗ್ ಎಂಬ ಬೃಹತ್ ಸಂಸ್ಥೆ ಸ್ಥಾಪಿಸಿ ವಾರ್ಷಿಕ ನೂರಾರು ಕೋಟಿ ರೂಪಾಯಿ ವಹಿವಾಟು ನಡೆಸುತ್ತಾ ನರೇಶ್ ಕುಮಾರ್ ಅವರು ಯಶಸ್ವಿ ಉದ್ಯಮಿ ಎನಿಸಿಕೊಂಡಿದ್ದಾರೆ.
ವೃದ್ಧಿ ಎಷ್ಟು ಚೆನ್ನಾಗಾಯಿತು ಮತ್ತು ಅವರ ಆಲೋಚನೆಗಳು ಮತ್ತು ಅವತ್ತಿನ ಬೇಕಾದಂಥ ಮನದಟ್ಟು ಮಾಡ್ಕೊಂಡವರು. ಆ ನಂತರದಲ್ಲಿ ಅವರು ಬೆಂಗಳೂರು ತನಕ ಯಾಕೆ ಹೋಗಬಾರ್ದು, ನಾನು ಬೆಂಗಳೂರಿನಲ್ಲಿ ಯಾಕೆ ನಾನು ಉದ್ಯೋಗ ಮಾಡಬಾರ್ದು ಅಂಥೇಳಿ ಮತ್ತೆ ಒಂದು ಸರಿ ನಾನು ಉದ್ಯಮವನ್ನು ವಿಸ್ತರಿಸಬಾರ್ದು ಅಂಥೇಳಿ ಮತ್ತೊಂದು ಸತಿ ಹೀಗೆ ಗೆಳೆಯರ ಮಧ್ಯೆ ಚರ್ಚೆ ಕೂಡ ಮಾಡಿದರು. ಒಳ್ಳೆಯದು, ನೀವು ಮಾಡಿ, ಇಲ್ಲೂ ಕೂಡ ನೀವು ಯಶಸ್ಸು ಕಂಡಿದ್ದೀರಾ, ಇದನ್ನೇ ಮುಂದುವರೆದ ಭಾಗ ಬೆಂಗಳೂರು ಭಾಗದಲ್ಲಿ ಹೋಗಿ. ಆ ಅಭಿಪ್ರಾಯದ ನಂತರ ಬೆಂಗಳೂರಿನ ಭಾಷಂ ಸರ್ಕಲ್ನಲ್ಲಿ ಒಂದು ಚಿಕ್ಕ ಕೋಣೆಯಲ್ಲಿ ಶುರು ಮಾಡ್ತಾರೆ. ಅವಾಗೇನು ಆರ್ಥಿಕವಾಗಿ ಅಷ್ಟೊಂದೇನು ಪ್ರಬಲರಾಗಿರಲ್ಲ. ಶುರು ಮಾಡಿದಂಥ ನರೇಶ್ರವರು ಇವತ್ತು ದೇಶದ ಹತ್ತಾರು ರಾಜ್ಯಗಳಲ್ಲಿ, ಜಿಲ್ಲೆಗಳಲ್ಲ ರಾಜ್ಯಗಳಲ್ಲಿ ಅವರ ಕಚೇರಿಗಳನ್ನು ಹೊಂದಿದ್ದು ಭಾರಿ ಹೆಮ್ಮೆಯ ವಿಷಯ. ಇದು ಬಹಳ ದೊಡ್ಡ ಮಟ್ಟದ ಯಶಸ್ಸು ಅಂತಲೂ ಕೂಡ ನಾನು ಭಾವಿಸ್ತೇನೆ.
ಇದು ಇಲ್ಲಿಗೆ ನಿಲ್ಲುತ್ತಾ? ಇಲ್ಲ ಇಲ್ಲ, ನನಗೆ ಇಲ್ಲಿಗೆ ನಿಲ್ಲಿಸಬೇಕು ಅಂತ ನನ್ನಲ್ಲಿ ಆಸೆ ಮುಗಿದಿಲ್ಲ. ನನ್ನ ಎಕ್ಸ್ಪ್ಯಾನ್ಷನ್ನು ದುಬೈಯಲ್ಲಿ ಮಾಡಿ ಟೆಕ್ನಾಲಜಿ ಬೇಸ್ ಎಲ್ಲ ಬಂದರೆ ಈ ಇಲ್ಲಿ ಇಂಡಿಯಾಗೆ ಇಂಟ್ರೊಡ್ಯೂಸ್ ಮಾಡಬೇಕು.
ಆ ಥರದ್ದೊಂದು ಆಸೆ ಇಟ್ಕೊಂಡಿದ್ದೀನಿ. ಫಾರಿನಲ್ಲೂ ಮಾಡ್ಬೇಕಂದಾಗ ಅದಕ್ಕೆ ಬೇಕಾದಂಥದ್ದು, ಅದಕ್ಕೆ ಬೇಕಾದ ಸಿದ್ಧತೆ ಇದೆಯಲ್ಲ, ಅದಕ್ಕೆ ಬೇಕಾದಂಥ ಅದನ್ನು ನಾನು ಅದು ಮಾಡ್ಕೊಳ್ಳಿಕ್ಕೆ ಪ್ಲಾನಿಂಗ್ ನಡೀತಿದೆ. ನಮ್ಮಲ್ಲಿ ಟೆಕ್ನಿಕಲ್ ಟೀಮ್ಗಳೆಲ್ಲ ನಮ್ಮಲ್ಲಿದ್ದಾರೆ. ಟೆಕ್ನಿಕಲ್ ಟೀಮ್ ಅಂದರೆ ಯಾವ ರೀತಿ ಇದ್ದಾರೆ ಅಂದರೆ, ಯಾವ್ಯಾವ ಮೀಡಿಯಾಗೆ ಬೇಕೋ ಆ ಥರದಕ್ಕೆ ಟೆಕ್ನಿಕಲ್ ಟೀಮ್ಗಳಿದೆ. ಫಾರ್ ಎಕ್ಸಾಂಪಲ್ ಪ್ರಿಂಟ್ ಅಂದರೆ ಪ್ರಿಂಟಿಗೆ ಬೇಕಾದ ಟೆಕ್ನಿಕಲ್ ಟೀಮ್ ಬೇರೆ, ಫಾರ್ ಎಕ್ಸಾಂಪಲ್ ಟಿ ವಿ ಸಿಗೆ ಬೇಕಂದರೆ ಟಿ ವಿಗಲ್ಲಿ ಬರಬೇಕಂದ್ರೆ ಅದಕ್ಕೆ ಟೀಮ್ ಬೇರೆ, ಸೋಷಿಯಲ್ ಮೀಡಿಯಾಗೆ ಬೇಕಂದಾಗ ಅದಕ್ಕೆ ಬೇಕಾದಂಥ ಟೀಮ್ ಬೇರೆ, ಸೊ ಈಗ ರೇಡಿಯೋ ಸಿಗಬೇಕಂದ್ರೆ ಅದಕ್ಕೆ ಟೀಮ್ ಬೇಕಾಗತ್ತೆ. ಸೊ ಟೆಕ್ನಾಲಜಿ ಬೇಸು ನಾವು ಪ್ಲಾನ್ ಮಾಡ್ಕೊಂಡು ಮಾಡ್ತಾಯಿದ್ದೀವಿ. ಅದು ಈಗೇನಾಗುತ್ತೆ, ಬೇರೆ ಕಂಟ್ರೀಸ್ಗಳಲ್ಲಿ ಪರ ನೀವೆಲ್ಲ ಹೋಗ್ಬೇಕಂದಾಗ ಬೇರೆ ಕಂಟ್ರೀಸಲ್ಲಿ ಇಂಟ್ರೊಡ್ಯೂಸ್ ಮಾಡಬೇಕಂದ್ರೆ ಟೆಕ್ನಾಲಜಿ ಬೇಸ್ ಹೋಗ್ಬೇಕಾಗತ್ತೆ. ಈಗ ಬೇರೆ ಬೇರೆ ಕಂಟ್ರೀಸಿಗೆ ಪ್ಲಾನ್ ನಡೀತಾ ಇದೆ. ಮೊದಲಂತವಾಗಿ ನಾವು ದುಬೈದು already we started planning. So ಅದು ನಮಗಿನ್ನು ಟೂ ತೌಸಂಡ್ ಇನ್ನು ಒಂದು ವರ್ಷದಲ್ಲಿ ಟ್ವೆಂಟಿ ಸಿಕ್ಸಲ್ಲಿ ಎಂಡಲ್ಲಿ ನಾವು ಅಲ್ಲೂ ನಾವು ಒಂದು ಆಫೀಸ್ ಮಾಡಬೇಕು ಅಂತ ಹೇಳಿ ನಮಗೊಂದು ಇನ್ನೂ ಪ್ಲಾನಿಂಗ್ ನಡೀತಾ ಇದೆ. ನಮ್ಮ ಟೀಮ್ ಆಲ್ರೆಡಿ ರೆಡಿಯಾಗಿ ಕೆಲಸ ಅದ್ರ ಮೇಲೆ ನಡೀತಾ ಇದೆ.
ನರೇಶ್ ಅವರ ಧರ್ಮಪತ್ನಿ ರೂಪಾ ಕಳೆದ ಒಂದೂವರೆ ದಶಕಗಳಿಂದಲೂ ನೆರಳಾಗಿ ನಿಂತು ಸಂಸ್ಥೆಯ ಬೆಳವಣಿಗೆಗೆ ಕಾರಣೀಕರ್ತರಾಗಿದ್ದಾರೆ. ಇವರಿಗೊಬ್ಬ ಪುತ್ರ ಋತ್ವಿಕ್ ಬೆಂಗಳೂರಿನಲ್ಲಿ ವಿದ್ಯಾಭ್ಯಾಸ ಮಾಡುತ್ತಿದ್ದಾನೆ. ನರೇಶ್ ಕುಮಾರ್ ಅವರು ಉದ್ಯಮ ಕ್ಷೇತ್ರದಲ್ಲಿ ಮಾತ್ರವಲ್ಲ, ಸಾಮಾಜಿಕ ಕ್ಷೇತ್ರದಲ್ಲೂ ಸಕ್ರಿಯಗೊಂಡಿದ್ದಾರೆ. ಬಡ ವಿದ್ಯಾರ್ಥಿಗಳ ಶೈಕ್ಷಣಿಕ ಪ್ರಗತಿಗೆ ಆರ್ಥಿಕ ನೆರವು ನೀಡುತ್ತಿದ್ದಾರೆ. ಕಷ್ಟ ಎಂದು ಬಂದವರಿಗೆ ತಮ್ಮ ಕೈಲಾದಷ್ಟು ಸಹಾಯ ಮಾಡುವ ಮೂಲಕ ಸಮಾಜಮುಖಿ ಕೆಲಸದಲ್ಲಿ ನಿರತರಾಗಿದ್ದಾರೆ.
ನಮಸ್ತೆ, ನನ್ನ ಹೆಸರು ರೂಪಾ ಅಂತ ಹೇಳ್ಬಿಟ್ಟು, ನರೇಶ್ ಅವರ ಧರ್ಮಪತ್ನಿ ನಾನು. ನಮ್ಮ ಇಪ್ಪತ್ತೈದು ವರ್ಷದಿಂದ ನಾವು ಜೊತೆಲಿ ಸಂಸಾರ ಮಾಡ್ಕೊಂಡಿದ್ದೀವಿ. ವಿಜಯವಾಣಿ ಪತ್ರಿಕೆಯವರು ಗುರುತಿಸ್ಬಿಟ್ಟು ನಮ್ಮ ಮನೆಯವ್ರ ಸಾಧನೆನ ವಿಜಯರತ್ನ ಇಂಟರ್ನ್ಯಾಷನಲ್ ಅವಾರ್ಡ್ಗೆ ಕೊಡ್ತಾ ಇದ್ದಾರೆ ಮಲೇಷಿಯಾದಲ್ಲಿ. ಅದಕ್ಕಾಗಿ ವಿಜಯವಾಣಿ ಪತ್ರಿಕೆ ಅವರಿಗೆ ನಮ್ಮ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೀವಿ. ಮತ್ತು ತುಂಬ ಸಂತೋಷ ಆಗಿದೆ ಇದು award ಬಂದಿದ್ದು ನಮಗೆ. ಸಾಧನೆ ಮಾಡೋದಕ್ಕೆ ಅವ್ರದ್ದು ಹಿಂದ್ಗಡೆ ಶ್ರಮ ತುಂಬಾ ಇದೆ. ಅವ್ರದ್ದು ನಿದ್ದೆಕ್ಕಿಂತ ಜಾಸ್ತಿ ಕೆಲಸದ ಬಗ್ಗೆನೇ ಅವರು ಆಸಕ್ತಿ ಜಾಸ್ತಿ. ಬರೀ ಅದ್ರ ಬಗ್ಗೆನೇ ಯೋಚನೆ ಮಾಡ್ತಾ ಇರ್ತಾರೆ ಹೊರತು ಫ್ಯಾಮಿಲಿಗೆ ಟೈಮ್ ತುಂಬ ಕಮ್ಮಿ. ನಾವು ನಮ್ಮ ಮನೆಯಲ್ಲಿ ನಮ್ಮ ಅತ್ತೆ ಮಕ್ಕಳು ಪ್ರತಿಯೊಬ್ಬರೂ ಅವರಿಗೆ ನಾವು ಅವರು ಏನು ಮಾಡಿದ್ರು ನಮ್ಮ ಸಹಕಾರ ಇರೋದ್ರಿಂದ ಅವರು ಈ ಮಟ್ಟಕ್ಕೆ ಬೆಳೆದಿದ್ದಾರೆ. ಮತ್ತು ನಮ್ಮ ಕೆಲಸ ಮಾಡ್ತಾ ಇರೋ ನಮ್ಮ ಸಂಸ್ಥೆನಲ್ಲಿ ಪ್ರತಿಯೊಬ್ಬರು ಸಹಕಾರನೂ ನಮ್ಮ ಕಂಪ್ನಿಗಿದೆ. ಅವರೆಲ್ಲರ ಶ್ರಮದಿಂದ ನಮಗೆ ಒಂದು ಈ ಪ್ರಶಸ್ತಿ ಸಿಕ್ಕಿದೆ. ಇನ್ನೂ ಮುಂದೆ ಬೆಳಿಬೇಕು ಇಂಟರ್ನ್ಯಾಷನಲ್ ಲೆವೆಲಲ್ಲಿ ನಮ್ಮ ಸಂಸ್ಥೆ ಅನ್ನೋದು ನಮ್ಮೆಲ್ಲರ ಒಂದು ಆಸೆ ಆಗಿದೆ.
Hello, I am the son of Naresh Kumar. My name's Ritvik, and I am very happy that uh, the Vi- Vijayavani has given my dad Vijayaratna International Awards. I am very happy uh, and I thank the uh, M D of the company also. Thank you.
ಜಾಹೀರಾತು ಕ್ಷೇತ್ರದಲ್ಲಿನ ನರೇಶ್ ಕುಮಾರ್ ಅವರ ಸಾಧನೆ ಹಾಗೂ ಅವಿರತ ಪರಿಶ್ರಮವನ್ನ ಪರಿಗಣಿಸಿ ಈಗಾಗಲೇ ರಾಜ್ಯ, ರಾಷ್ಟ್ರೀಯ ಹಾಗೂ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪ್ರಶಸ್ತಿ ಪುರಸ್ಕೃತಗಳು ಬಂದಿವೆ. ಬೆಹ್ರೀನ್, ದುಬೈ, ವಿಯೆಟ್ನಾಂ, ಶ್ರೀಲಂಕಾದಲ್ಲಿ ಕನ್ನಡಪರ ಸಂಘಟನೆಗಳು ಸೇರಿ ವಿವಿಧ ಸಂಘ ಸಂಸ್ಥೆಗಳು ಅವರನ್ನ ಸನ್ಮಾನಿಸಿವೆ.
ನನ್ನ ಹೆಸರು ಶೇಖರ್ ಅಂತ. I am ಸರ್, ಕಂಗ್ರ್ಯಾಚುಲೇಷನ್ಸ್. ನಿಮ್ಮನ್ನು ನಿಮ್ಮ ಸಾಧನೆಯನ್ನು ಗುರುತಿಸಿ ಈ ಪ್ರಶಸ್ತಿ ನೀಡ್ತಾ ಇರೋದು ನಮಗೆ ತುಂಬ ಖುಷಿ ಆಗ್ತಾ ಇದೆ. ಯಾಕೆಂತಂದರೆ ನಿಮ್ಮನ್ನು ನಾವು ನಿಮ್ಮ ಜೊತೆ ನಾವು ಕೂಡ ತುಂಬ ವರ್ಷಗಳಿಂದ ಕೆಲಸ ಮಾಡ್ತಾ ಇರೋದ್ರಿಂದ ನಿಮ್ಮ ಹಾರ್ಡ್ ವರ್ಕ್ ಏನು ಅಂತ ನಾವು ನೋಡಿದ್ದೀವಿ. ಹಾಗಾಗಿ ನಿಮಗೆ ಈ ಪ್ರಶಸ್ತಿ ಸಿಗ್ತಾ ಇರೋದು ನಿಮ್ಮ ಸಾಧನೆಗೆ ಒಂದು ಒಳ್ಳೆಯ ಗೌರವ ಅಂತ ನಾವು ಭಾವಿಸ್ತಾ ಇದ್ದೀವಿ. ಈಗ ನಾವು ನಿಮ್ಮನ್ನು ತುಂಬ ಹದಿನೆಂಟು ವರ್ಷದಿಂದ ನಿಮ್ಮ ಜೊತೆ ಕೆಲಸ ಮಾಡ್ತೀವಿ. ನೀವು ಯಾವತ್ತೂ ಕೂಡ ನಮ್ಮನ್ನು ಎಂಪ್ಲಾಯೀಸ್ ಥರ ನೋಡಲಿಲ್ಲ, ಒಬ್ಬ ಫ್ರೆಂಡ್ಸ್ ಥರ ಟ್ರೀಟ್ ಮಾಡ್ತಾ ಇದ್ದೀರಾ. ಹಾಗೆ ನೀವು ಬೆಳೀತಾ ಬೆಳೀತಾ ನಮ್ಮನ್ನು ತುಂಬ ಬೆಳೆಸಿದ್ದೀರಾ, ಅದಕ್ಕೂ ನಿಮಗೆ ತುಂಬ ಸಂತೋಷ ಇದೆ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಗಣೇಶ್ ವೈದ್ಯ ಅಂತೇಳಿ. ನಾನು ಜೆಂಕಾರ್ ಅಡ್ವರ್ಟೈಸಿಂಗಲ್ಲಿ ನ್ಯಾಷನಲ್ ಹೆಡ್ ಫಾರ್ ಸೇಲ್ಸ್ ಮತ್ತು ಪ್ರೊಡಕ್ಷನ್ ಅಂಥೇಳಿ ಎರಡು ಜವಾಬ್ದಾರಿಗಳನ್ನು ನಿಭಾಯಿಸ್ತಿದ್ದೇನೆ. ಆ, ವಿಜಯವಾಣಿಯವರು ಕೊಡ್ತಕ್ಕಂತಹ ಒಂದು Vijayaratna award ಏನವರು ಕೊಡ್ತಾ ಬಂದಿದ್ದಾರೆ ಕೆಲವು ವರ್ಷಗಳಿಂದ, ಅದಕ್ಕೆ ಅವರು ಭಾಜನರಾಗಿದ್ದಾರೆ. ಇದಕ್ಕೆ ನಮ್ಮ ಸಂಸ್ಥೆಯವರ ಪರವಾಗಿ ಮತ್ತು ನಮ್ಮ ನಿಮ್ಮೆಲ್ಲರ ಪರವಾಗಿ ನರೇಶ್ ಕುಮಾರ್ ಸರ್ ಅವರಿಗೂ ನಾವೊಂದು ಅಭಿನಂದನೆಗಳನ್ನು ಸಲ್ಲಿಸ್ತಾ ತುಂಬ ಹೆಮ್ಮೆ ಆಗ್ತಿದೆ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಧನ್ಯವಾದ.
ವಿಜಯವಾಣಿಯಿಂದ Vijayaratna international award ಅಂತ ಹೇಳಿ ನನ್ನ ಗುರುತಿಸಿ ಮಲೇಷ್ಯಾಕ್ಕೆ ಬರಬೇಕು ಅಂತ ಹೇಳಿ ಒಂದು ಆಹ್ವಾನವನ್ನು ನನಗೆ ಕೇಳಿದ್ದಾರೆ. ಅದು ಆಹ್ವಾನ ಬಂದಾಗ ನನಗೆ ತುಂಬ ಸಂತೋಷ ಆಯಿತು. ಯಾಕೆಂದರೆ ಸ್ಟೇಟ್ ವೈಡ್ ನಾನು ಈ ಹೋರ್ಡಿಂಗ್ಸ್ ಎಲ್ಲ ನಾನು vijayavani ಜೊತೆಗೆ ಕೊಡ್ತಾಯಿದ್ದೆ. ಆನಂದ್ ಸಂಕೇಶ್ವರ್ ಜೊತೆಗೆ ನನಗೆ ಪರ್ಸ್ನಲಾಗೂ ಒಡನಾಟ ಇದೆ. ಯಾಕೆಂದರೆ ಆ ಸಂಸ್ಥೆ ಹೆಂಗೆ ಬೆಳೆದು ಬಂದಿತ್ತು ಅಂತ ನೋಡೋ ನಾನು ನೋಡ್ತಾ ನೋಡ್ತಾ ನಾವು ಸತೆಗೂ ನಮ್ಮ ಸಂಸ್ಥೆ ಸದ ನಾನು ಜೇಂಕಾರ ಅಡ್ವರ್ಟೈಸಿಂಗು we are L ಸಂಸ್ಥೆ ಹೇಗೆ ನಡೆದು ಬರ್ತಾ ಇದೆ ನೋಡಿಕೊಂಡೇ ನಾವು ಬೆಳೆದಂಥವ್ರು. ಅದೇ ಥರ ನಾವು ಬೆಳಿಬೇಕಂತ ಆಸೆ ಇಟ್ಕೊಂಡಿರೋರು. ನಮ್ಮಂಥ ಆಸೆ ಇಟ್ಕೊಂಡ್ರನ್ನ ಅವ್ರನ್ನ ಗುರುತಿಸಿ Vijayaratna international award ಕೊಟ್ಟಿದ್ದಕ್ಕೆ ನನಗೆ ಪರ್ಸ್ನಲ್ಲಾಗಿ ವಿ ಆನಂದ್ ಸಂಕೇಶ್ವರರಿಗೆ ನಾನು ಧನ್ಯವಾದ ಮತ್ತು thanks ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಇದೀಗ ನರೇಶ್ ಕುಮಾರ್ ಅವರ ಈ ಸಾಧನೆಯನ್ನ ಗುರುತಿಸಿ ಈ ಬಾರಿಯ ಪ್ರತಿಷ್ಠಿತ Vijayaratna international award ನೀಡಿ ಸನ್ಮಾನಿಸಲಾಗುತ್ತಿದೆ.